ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕನಕಶ್ರೀ ಅಂತ. ನಮ್ಮ ಕಂಪನಿ ಹೆಸರು ಎ ಆರ್ ಎಸ್ ಇಂಜಿನಿಯರಿಂಗ್. ನಮ್ಮ ಕಂಪನಿ ಇರೋದು ಕೊಯಮತ್ತೂರು, ತಮಿಳ್ನಾಡಲ್ಲಿ. ಇದು coconut dehusking machine, two H P ಮಾಡಲು. ಗಂಟೆಗೆ ಆರುನೂರಿಂದ ಏಳ್ನೂರು ಕಾಯಿವರೆಗೂ ಫುಲ್ ಕೊಡುತ್ತೆ. ಸರ್, ಆನ್ಲೇ ಇருக்கு எடுத்துக்கோ. ಔಟ್ಪುಟ್ ಆ ಕಡೆ ಬರುತ್ತೆ ಸರ್. ಒಂದು ಲಕ್ಷದ ನಲ್ವತ್ತು ಸಾವಿರ ಬರುತ್ತೆ ಸರ್. ಒಂದೇ ನಿಮಿಷ ಸರ್. ಈ ಮಿಷಿನ್ ಪ್ರೈಸ್ ಬಂದ್ಬಿಟ್ಟು ಒಂದು ಲಕ್ಷದ ನಲ್ವತ್ತು ಸಾವಿರ ಬರುತ್ತೆ ಸರ್. ಸಬ್ಸಿಡಿ ತೋಟಗಾರಿಕೆ ಇಲಾಖೆಯಲ್ಲಿ ಇದೆ ಸರ್. ಜನರಲ್ಗಾದ್ರೆ ಅರವತ್ತು ಸಾವಿರ ಬರುತ್ತೆ. ಮಹಿಳೆಯರ ಹೆಸರಲ್ಲಿ ಸಣ್ಣ ಇಳುವಳಿದಾರರು ಮತ್ತೆ ಎಸ್ ಸಿ ಎಸ್ ಟಿ ಕ್ಯಾಟಗರಿಗೆ ಅಂದರೆ ಎಪ್ಪತ್ತರಿಂದ ಎಪ್ಪತ್ತು ಸಾವಿರ ಬರುತ್ತೆ. ಕೊಯಮತ್ತೂರು ಸರ್, ತಮಿಳ್ನಾಡು. ಹಾಂ, ನಮ್ಮ phone number nine seven nine zero triple three two four one.